Karwar taluk panchayat ಸಭಾಭವನದಲ್ಲಿ ಶಾಸಕಿ ರೂಪಾಲಿ ನಾಯ್ಕ್ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಕೆಎಸ್ಆರ್ಟಿಸಿ ಸಾರಿಗೆ ಬಸ್ಗಳ ಸಮಸ್ಯೆ ಬಗ್ಗೆ ಅನೇಕರು karwar ಘಟಕ ವ್ಯವಸ್ಥಾಪಕ ಹಾಗೂ ಸಾರಿಗೆ ಸಿಬ್ಬಂದಿಗಳ ಬಗ್ಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಶಾಸಕಿ ರೂಪಾಲಿ ನಾಯ್ಕ್ ಮಾತನಾಡಿ, ಗೋಯರ್ದಿಂದ ಶಾಲೆಗೆ ಬರಲು ಮಕ್ಕಳಿಗೆ ಹದಿನೆಂಟು ಕಿಲೋಮೀಟರ್ ನಡೆದುಕೊಂಡು ಬರಬೇಕು. ಅದಕ್ಕಾಗಿ ಸಣ್ಣ ಎರಡು ಬಸ್ಗಳನ್ನು ಹಾಕಲು ಸೂಚಿಸಿದೆ. ಆದರೆ ಇನ್ನೂ ತನಕ ಅದು ಕಾರ್ಯಗತವಾಗಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಗೋಟೆಗಾಳಿ ಬಂದರಿಗೆ ಈ ಹಿಂದೆ ಮೂರು ಬಸ್ ಬರುತ್ತಾ ಇತ್ತು. ಅದೇ ರೀತಿ ಮುಂದುವರಿಯಬೇಕೆಂದು ಅಲ್ಲಿನ ನಿವಾಸಿಗರು ಸಭೆಯಲ್ಲಿ ಆಗ್ರಹಿಸಿದರು. ಸಾರಿಗೆ ಬಸ್ ಸಮಸ್ಯೆ ಅಂಕೋಲಾ ಸೇರಿದಂತೆ ಎಲ್ಲಾ ಕಡೆಗಿಂತ ಹೆಚ್ಚು ಕಾರವಾರದಲ್ಲಿದೆ. ಸಣ್ಣಪುಟ್ಟ ಸಮಸ್ಯೆಯನ್ನ ಇಲ್ಲಿಗೆ ಬಗೆಹರಿಸಬಹುದು. ಅದಕ್ಕಾಗಿ ಸಾರಿಗೆ ಇಲಾಖೆಯ ಡಿಸಿ ಅವರನ್ನ ಕರೆಯಿಸಬೇಕಿರಲಿಲ್ಲ. ಆದರೆ ಬಸ್ ಸಮಸ್ಯೆಯಿಂದ ಜನರು ಕಂಗೆಟ್ಟು ಹೋಗಿದ್ದು, ಅವರ ಸಮಸ್ಯೆಯನ್ನ ನಿವಾರಿಸಲು ಅವರನ್ನ ಕರೆಯಿಸಿ ಸಭೆ ನಡೆಸಬೇಕಾಯಿತು ಎಂದು ಶಾಸಕಿ ರೂಪಾಲಿ ನಾಯ್ಕ್ ತಿಳಿಸಿದರು.
ಹಾಗೆ ಕೆ ಎಸ್ ಆರ್ ಟಿ ಸಿನೂ ಅಷ್ಟೇ ಸರ್, ಒಂದು ರಿಂಗ್ ಮಾಡ್ರಿ, ಎತ್ತಾರೆ ನೋಡಿ. ಅದು ಇದನ್ನು ಮಾಡೋದಿಲ್ಲ. ನನ್ನ ಕಡೆ ಮೇಳ ಇವರು ಮೇಡಮ್ದವ್ರು ಯಾವಾಗ ಮಾಡಿದಾಗ ಎತ್ತಾರೆ. ಈಗ ಅಷ್ಟು ಜನರು ಸಮಸ್ಯೆ ಬರ್ಲಿಕ್ಕೆ ಸುಳ್ಳು ಸುಳ್ಳು ಯಾವ ಬೇರೆ ಇಲಾಖೆಗೆ ಅವ್ರು ಯಾವತ್ತೂ ಮಾತಾಡೋದಿಲ್ಲ. ಇದು ಜನರಿಗೆ ರೀಚ್ ಆಗುವಂತದ್ದು, ಜನರಿಗೆ ಸಮಸ್ಯೆ ಆಗಿರುವಂತದ್ದು. ಇದು ಏನಾದ್ರೂ ಈಗ ಈಗ ಆಗಿದ್ದಾಯ್ತು, ಇವತ್ತಿಂದ ಅದು ಆಗದೆ ಇರುವಂತದ್ದು ನೋಡ್ಕೊಳ್ಳಿಕ್ಕೆ ಏನೇನ್ ಮಾಡ್ಬೇಕಂತ ನೀವು ಇದ್ ಮಾಡಿ.
Mobile number
ನಿಮ್ಮ ಮೊಬೈಲ್ ನಂಬರ್ ಕೊಡಿ. ಹೌದು, ಬಸ್ ಸ್ಟ್ಯಾಂಡ್ ಮತ್ತೆ ನಿಮ್ಗೆ ಯಾರ್ದಿದೆ ಮೇನ್, ಮತ್ತೆ ಯಾರು ಮಾಡ್ಬೇಕು, ಅದು ಎರಡು ನಂಬರ್ ನೀವು ಅನೌನ್ಸ್ ಮಾಡ್ಬಿಡಿ. ಒಮ್ಮೆ ನಾಳೆಗೆ ಈ ಆ ಮಕ್ಕಳಿಗೆ ಟೀಚರ್ಗಳಿಂದ ಎಷ್ಟು ಬೈಗಳು, ಟೆನ್ಷನ್ ಆದಾಗ ಒಬ್ಬರ ಮಾನಸಿಕತೆಯಿಂದ ಒಂಥರ ಎಷ್ಟು ಬೇಜಾರ್ ಮಾಡ್ಕೊಂಡು ಹೊರಗಿರ್ತಾರೆ ಮಕ್ಕಳು. ಪೇರೆಂಟ್ಸ್ ನೋಡ್ಬೇಕಾಗ್ತದೆ. ನಾವೇನ್ ಹೇಳ್ತೀವಿ, ನಿಮ್ಮ ಇದ್ರಲ್ಲಿ ನೀವು ಚೇಂಜ್ ಮಾಡ್ತೀರೋ ಬಿಡ್ತೀರೋ, ಅವ್ರಿಗೆ ಒಂದು ಮಾಹಿತಿ ಏನ್ ಬರ್ತದೆ, ಮಾಹಿತಿ ಬರ್ಬೇಕಲ್ಲ.
ನಮ್ಗೆ ಗೊತ್ತಾಗುದಿಲ್ಲ ಅಲ್ಲ ಮೇಡಮ್, ನಾವು ಕಾಯ್ತಾ ಇರ್ತೇವೆ ಅಲ್ಲಿ ಮಕ್ಕಳು ಇದ್ಕೊಂಡು.
ಕೂತ್ಕೊಂಡು ಮಾತಾಡಿದ್ರೆ ಕೆಲಸ ಆಗ್ತದಲ್ಲ.
ಮೇಡಮ್, तेमी
ನೀವು ನೀವು ಫೋನ್ ಮಾಡ್ತೀರಾ, ಅವ್ರಿಗೆ ಏನಾಗ್ಬೇಕು ಇದೆಲ್ಲ ಎಲ್ಲ ಇಲಾಖೆಯಲ್ಲಿ ಇರ್ತದೆ.
हेमी बी हेमी आमकां सांगला मॅडम, आमी बी एक दोन ठराव दिला आतां मॅडम.
ಅದು ನೀವು ನೀವು ಒಂದ್ಸಲ ಇವರವ್ರೆ, ನೀವು ಮತ್ತೆ ಇವರು ಕೂತ್ಕೊಂಡು ಬಿ ಅವರು ನಾನು ಇರ್ತೇನೆ.
साडे चारा बस घ्याल म्हणून दोन ठराव केलो मॅडम.
ನಿಮ್ದು ಎಲ್ಲೆಲ್ಲಿ ಹಾಲ್ಟಿಂಗ್ ಬಸ್ ಇದೆ ಅಲ್ಲ, ಅಲ್ಲೆಲ್ಲಿ ಅರೇಂಜ್ಮೆಂಟ್ ಮಾಡೋದು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇರ್ತಾರೆ, ಆ ಗ್ರಾಮ ಪಂಚಾಯತ್ ಬಾಡಿ ಇರ್ತದೆ, ಅಲ್ಲಿ ನಿಮ್ಗೆ ಮಾಡ್ಕೊಡ್ತಾರೆ. ಯಾರು ಇಲ್ಲ ಅಂತ ಹೇಳಿ ಮಾನವೀಯತೆ ಇದೆ ರೀ.
ಮೇಡಮ್, ಆमी साडे चारा बस घालूंक मॅडम.
ಮುಂಚೆ ಹಾಗಿಲ್ಲ ಮಾಡಿ ನಮ್ದು ಏನು ಮಾನವೀಯತೆ ಲೆಕ್ಕದಲ್ಲಿ ಮಾಡುವ ಕೆಲಸ ಮಾಡಿದ್ದೇವೆ. ಈಗ ನೀವು ಯಾರಿಗೆ ಮೇಲ್ನವ್ರಿಗೆ ನಾವು ನೋಡ್ರಿ, ಈಗ ನಮ್ಮ ಮಿನಿಸ್ಟರ್ ಇದ್ದಾರಲ್ಲ, ಅಲ್ಲೇ ಪ್ರತಿನಿತ್ಯ ಹೋಗ್ಕೊಂಡು ಹೇಳ್ತಾ ಇರ್ತೀವಿ. ನಮ್ಮಲ್ಲಿ ಏನ್ ಕೆಲಸ ಮಾಡ್ಲಿಕ್ಕೆ ಆಗ್ತದೆ ನಾವ್ ಇಲ್ಲಿ ಮಾಡ್ತೇವೆ. ನಿಮ್ಮ ಹತ್ರ ಕೈಯಲ್ಲಿ ಇದೆ ಡಿಪೋ ಮ್ಯಾನೇಜರ್ ಅವರೇ, ನೀವು ಮಹಿಳೆಯರು ಮಾಡ್ಬೋದು, ಗಟ್ಟಿ ಧ್ವನಿ ಎತ್ರಿ ಮತ್ ಮಾಡ್ರಿ. ಏನಾಗಿದೆ, ನಾವ್ ನಿಮ್ ಶಾಸಕರು ಇಷ್ಟು ಗಟ್ಟಿ ಇದ್ದೇವೆ, ನಿಮ್ ಸಪೋರ್ಟ್ ಇದೆ, ಮತ್ ನೀವೇನಕ್ ಮಾಡೋದಿಲ್ಲ? ಗಾಡಿ ಬಸ್ಗಳೆಲ್ಲ ಪದೇ ಪದೇ ಹಂಗೆ ಜನರ ಮೇಲೆ ವಿಶ್ವಾಸ ಅಲ್ಲ, ನನ್ನ ಕಾನ್ಫಿಡೆನ್ಸ್ ನಾನ್ ಮಾಡಿ ಸಾಧ್ಯ. ನಾವು ಈಗ ಅವಾಗ್ಲೇ ಹೇಳ್ದೆ, ಒಂದ್ ಲಕ್ಷ ಒಂದ್ ಸಾವಿರ ರೂಪಾಯಿ ಇದ್ರೆ ನಾವು ಜೀವನ ತೆಗಿಯೋದಿಲ್ವಾ? ಅದೇ ಒಂದ್ ಲಕ್ಷ ಇದ್ರೆ ಐಷಾರಾಮಿ ಜೀವನ, ಹೌದಲ್ಲ? ನಾವು ತೆಗಿಬಹುದು. ಕಾನ್ಫಿಡೆನ್ಸ್ ಫಸ್ಟ್, ನಾವು ಮಾಡ್ಬಹುದು ಅಂತ.
ಚಂಡಿಯಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಜಿತೇಶ್ ಅರ್ಗೇಕರ್ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಕಡಿಮೆ ಬಸ್ ಹೋಗುತ್ತದೆ ಎಂದು ಸಮಸ್ಯೆಯನ್ನ ಅರ್ಥ ಮಾಡಿಕೊಳ್ಳಬಹುದು. ಆದರೆ ಚಂಡಿಯ ಮಾರ್ಗವಾಗಿ ದಿನಕ್ಕೆ ನೂರಾರು ಸಾರಿಗೆ ಬಸ್ಗಳು ಓಡಾಡುತ್ತವೆ. ಆದರೂ ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜುಗಳಿಗೆ ಹೋಗಲು ಸಮಸ್ಯೆಯಾಗುತ್ತದೆ. ಪಾಸ್ ಅಂತ ಮಕ್ಕಳನ್ನ ಬಿಟ್ಟು ಬರ್ತಾರೆ. ನಿರ್ವಾಹಕರು, ಚಾಲಕರು ಮಕ್ಕಳ ಜೊತೆ ಕೆಟ್ಟದಾಗಿ ವರ್ತಿಸುತ್ತಿದ್ದು ಅವರ ವರ್ತನೆ ಬದಲಾಗಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಮಾಜಾಳಿಯ ಸವಿತಾ ಬಾಡ್ಕರ್ ಶಾಲೆಗೆ ಹೋಗಿ ಬರುವ ಮಕ್ಕಳ ಫೋಟೋಗಳನ್ನ ಸಭೆಯಲ್ಲಿ ತೋರಿಸಿ ಮಕ್ಕಳನ್ನ ಹೆದ್ದಾರಿ ದಾಟಿಸಿ ಬಿಡಲು ಹೇಳಿದ್ರೆ ಸಿಬ್ಬಂದಿಗಳು ಬಸ್ಸು ಏನು ನಿಮ್ಮಪ್ಪನದ ಎಂದು ಮಕ್ಕಳನ್ನ ಪ್ರಶ್ನಿಸ್ತಾರೆ. ಮಕ್ಕಳು ರಾತ್ರಿಯಾದ್ರೂ ಬಸ್ ಕಾರಣದಿಂದ ಮನೆ ಮುಟ್ಟುವುದಿಲ್ಲ. ಅದರಲ್ಲೂ ಚಾಲಕರು, ನಿರ್ವಾಹಕರು ಕೆಟ್ಟದಾಗಿ ವರ್ತಿಸುತ್ತಾರೆ ಎಂದು ಆರೋಪ ವ್ಯಕ್ತಪಡಿಸಿದರು. ಇದಕ್ಕೆ ಉತ್ತರಿಸಿದ ಸಾರಿಗೆ ಇಲಾಖೆಯ ಡಿಸಿ ಶ್ರೀನಿವಾಸ್, ಅಂತಹ ಚಾಲಕ ನಿರ್ವಾಹಕರ ಬಗ್ಗೆ ದೂರು ನೀಡಿ ಅನುಚಿತ ವರ್ತನೆ ತೋರುವ ಸಿಬ್ಬಂದಿಗಳ ವಿರುದ್ಧ ಇಲಾಖೆ ಕಠಿಣ ಕ್ರಮ ಕೈಗೊಳ್ಳುತ್ತದೆ ಎಂದು ಭರವಸೆ ನೀಡಿದರು. ಶಿರವಾಡ ಗ್ರಾಮ ಪಂಚಾಯತ್ ಸದಸ್ಯ ದಿಲೀಪ್ ಎಂ ನಾಯ್ಕ್ ಮಾತನಾಡಿ, ಶಿರವಾಡದಿಂದ ನೂರಾರು ಮಕ್ಕಳು ಶಾಲೆಗೆ, ಕಾಲೇಜಿಗೆ, ನಗರಕ್ಕೆ ಬರ್ತಾರೆ. ಆದ್ರೆ ಕಡವಾಡ ಬಸ್ ಕಡವಾಡದಿಂದಲೇ ತುಂಬಿ ಬರೋದ್ರಿಂದ ಶಿರ್ವಾಡದಲ್ಲಿ ನಿಲ್ಲಿಸೋದಿಲ್ಲ. ಆದ್ದರಿಂದ ಶಿರ್ವಾಡದ ರೈಲ್ವೆ ನಿಲ್ದಾಣದಿಂದ ಕಾರವಾರಕ್ಕೆ ಪ್ರತ್ಯೇಕ ಬಸ್ ಬಿಡಬೇಕೆಂದು ಆಗ್ರಹಿಸಿದರು. ಸಭೆಯಲ್ಲಿ ತಾಲೂಕ್ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಆನಂದ್ ಕುಮಾರ್ ಬಾಲಪ್ಪನವರ್, ಸಾರಿಗೆ ಇಲಾಖೆಯ ಡಿಟಿಒ ಸುರೇಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಹಾವೇರಿಯಲ್ಲಿ ಜನವರಿ ಆರು ಮತ್ತು ಏಳರಂದು ನಡೆಯಲಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಕರುನಾಡಿನಾದ್ಯಂತ ಸಂಚರಿಸಲಿರುವ ಕನ್ನಡ ಜ್ಯೋತಿಯನ್ನ ಒಳಗೊಂಡ ಕನ್ನಡ ರಥಕ್ಕೆ ಸಿದ್ದಾಪುರ ತಾಲೂಕಿನ ಭುವನಗಿರಿಯಲ್ಲಿ ಗುರುವಾರ ಚಾಲನೆ ನೀಡಲಾಯಿತು.
ಕನ್ನಡ ತಾಯಿ ಭುವನೇಶ್ವರಿಯ ಸನ್ನಿಧಾನದಲ್ಲಿ ಚಾಲನೆ ದೊರೆತ ಕನ್ನಡ ರಥ ಇಡೀ ರಾಜ್ಯದಾದ್ಯಂತ ಸಂಚರಿಸಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಲಿರುವ ಹಾವೇರಿ ತಲುಪಲಿದ್ದು, ಇದೇ ಜ್ಯೋತಿಯಿಂದ ರಾಜ್ಯದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಸಮ್ಮೇಳನ ಉದ್ಘಾಟಿಸಲಿದ್ದಾರೆ. ಹಾವೇರಿಯಲ್ಲಿ ನಡೆಯಲಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ನಾಡಿನ ಸಮಸ್ತ ಕನ್ನಡಿಗರು ಸಂಭ್ರಮದಿಂದ ಪಾಲ್ಗೊಳ್ಳಬೇಕೆಂದು ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷ ಡಾಕ್ಟರ್ ಮಹೇಶ್ ಜೋಶಿ ಆಹ್ವಾನ ನೀಡಿದರು. ಜನವರಿ ಆರು ಮತ್ತು ಏಳರಂದು ನಡೆಯಲಿರುವ ಕನ್ನಡದ ಹಬ್ಬಕ್ಕೆ ಸಮಸ್ತ ಕನ್ನಡಿಗರು ಭಾಗವಹಿಸಿ ಕನ್ನಡದ ತೇರನ್ನ ಎಳೆಯಬೇಕೆಂದು ಕರೆ ನೀಡಿದರು. ಈ ವೇಳೆ ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ್ ಸಿದ್ದಿ, ಶಿರಸಿ ಉಪವಿಭಾಗಾಧಿಕಾರಿ ದೇವರಾಜ್ ಆರ್, ಸಿದ್ದಾಪುರ ತಾಲೂಕು ದಂಡಾಧಿಕಾರಿ ಸಂತೋಷ್ ಭಂಡಾರಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಸದಾನಂದ ಸ್ವಾಮಿ, ಶಿರಸಿ ತಾಲೂಕಾ ಕಸಾಪ ಅಧ್ಯಕ್ಷ ಸುಬ್ರಾಯ್ ಬಕ್ಕಳ, ಹಾವೇರಿ ಜಿಲ್ಲಾ ಕಸಾಪ ಅಧ್ಯಕ್ಷ ಲಿಂಗಯ್ಯ ಹಿರೇಮಠ, ಕಲಬುರಗಿ ಕಸಾಪ ಜಿಲ್ಲಾಧ್ಯಕ್ಷ ವಿಜಯಕುಮಾರ್, ಬೇಡ್ಕಣಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಗೋವಿಂದ್ ನಾಯ್ಕ್, ಈರಪ್ಪ ನಾಯ್ಕ್ ಉಪಸ್ಥಿತರಿದ್ದರು. ಉತ್ತರ ಕನ್ನಡ ಜಿಲ್ಲಾ ಕಸಾಪ ಅಧ್ಯಕ್ಷ ಬಿಎನ್ ವಾಸರೆ ಸ್ವಾಗತಿಸಿದರು. ಬನವಾಸಿ ಸರ್ಕಾರಿ ಪಿಯು ಕಾಲೇಜಿನ ಪ್ರಾಚಾರ್ಯ ಎಂಕೆ ನಾಯ್ಕ್ ಹೊಸಳ್ಳಿ ಕಾರ್ಯಕ್ರಮ ನಿರೂಪಿಸಿದರು. ಸಿದ್ದಾಪುರ ತಾಲೂಕಾ ಕಸಾಪ ಅಧ್ಯಕ್ಷ ಗೋಪಾಲ್ ನಾಯ್ಕ್ ವಂದಿಸಿದರು.
Gokarna Lions club ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಹಯೋಗದೊಂದಿಗೆ ಬಂಗ್ಲೆಗುಡ್ಡ ಅಂಗನವಾಡಿ ಕೇಂದ್ರದಲ್ಲಿ ಆರೋಗ್ಯ ತಪಾಸಣೆ ಮತ್ತು ಮಧುಮೇಹ, ರಕ್ತದೊತ್ತಡ ಕಾಯಿಲೆಗಳನ್ನು ತಡೆಗಟ್ಟಲು ತೆಗೆದುಕೊಳ್ಳಬೇಕಾದ ಕ್ರಮಗಳ ಕುರಿತು ತಿಳುವಳಿಕೆ ಕಾರ್ಯಕ್ರಮ ನಡೆಯಿತು.
ವೈದ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ನಾಯ್ಕ್, ಸಕ್ಕರೆ ಕಾಯಿಲೆ, ರಕ್ತದೊತ್ತಡದಿಂದ ಬಳಲುವವರು ಹೆಚ್ಚುತ್ತಿದ್ದು, ನಿಯಮಿತ ಆಹಾರ ಪದ್ಧತಿ, ದುಶ್ಚಟಗಳಿಂದ ದೂರವಿರುವುದು, ಮಾನಸಿಕ ಒತ್ತಡ ನಿಯಂತ್ರಣ ಮತ್ತು ನಮ್ಮಲ್ಲಿಯೇ ನಾವು ನಿಯಮಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಇಂತಹ ಕಾಯಿಲೆಯಿಂದ ದೂರ ಉಳಿಯಬಹುದು ಎಂದರು. ಆಧುನಿಕ ಜೀವನ ಶೈಲಿಯಿಂದ ಸಾಮಾನ್ಯ ಕಾಯಿಲೆಗಳು ಹೆಚ್ಚುತ್ತಿರುವುದು ಆತಂಕ ಎಂದ ಅವರು, ಮೂವತ್ತು ವರ್ಷ ಮೇಲ್ಪಟ್ಟವರು ರಕ್ತದೊತ್ತಡ, ಸಕ್ಕರೆ ಪರೀಕ್ಷೆ ಮಾಡಿಸಿಕೊಳ್ಳುವಂತೆ ತಿಳಿಸಿದರು. ಲಯನ್ಸ್ ಕ್ಲಬ್ ಅಧ್ಯಕ್ಷ ಅನಿಲ್ ಶೇಟ್ ಮಾತನಾಡಿದರು. ಲಯನ್ಸ್ ಮಾಜಿ ಜಿಲ್ಲಾ ಗವರ್ನರ್ ಜಿಎನ್ ನಾಯಕ್ ಜೀವನ ಪದ್ಧತಿಯಲ್ಲಿ ಶಿಸ್ತಿನ ಕ್ರಮ ಅನುಸರಿಸಿಕೊಂಡ್ರೆ ಹೇಗೆ ಕಾಯಿಲೆ ಮುಕ್ತವಾಗಿರಬಹುದು ಎನ್ನುವುದನ್ನು ವಿವರಿಸಿದರು. ಕಾರ್ಯಕ್ರಮದಲ್ಲಿ ಲಯನ್ಸ್ ಕ್ಲಬ್ ಸದಸ್ಯ ಆರ್ಎಚ್ ನಾಯಕ್, ಆರೋಗ್ಯ ನಿರೀಕ್ಷಕ ಮಹಾಂತೇಶ್ ಹೂಗರ್, ಆಶಾ, ಅಂಗನವಾಡಿ ಕಾರ್ಯಕರ್ತೆಯರು, ಆರೋಗ್ಯ ಇಲಾಖೆಯ ಎಎನ್ಎಂ ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಈ ತಪಾಸಣಾ ಶಿಬಿರದಲ್ಲಿ ಎಂಬತ್ತಕ್ಕೂ ಹೆಚ್ಚು ಜನ ಮಧುಮೇಹ, ರಕ್ತದೊತ್ತಡ ಪರೀಕ್ಷೆ ಮಾಡಿಸಿದರು.
Rajalakshmi Jewellers, Gold Jewellery nine one six B I S Hallmark, Natural Diamond Jewellery, Natural Gemstones. Akarsha Fashion Jewellery, Silver Jewellery and Articles, Purity ninety-two point five and hundred percent, one gram and imitation jewellery. Get luxury and premium jewelry only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ Memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.